Shri Sachidanand Sadguru Sainath Maharaj की जय.
SRISAI SANDESHA. ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಆಧ್ಯಾತ್ಮಿಕ ಪ್ರಯತ್ನಕ್ಕೆ ನಿಷ್ಕಲ ಕರ್ಮ ಅಗತ್ಯ. ನಿಮ್ಮ ಮನಸ್ಸನ್ನು ನಿಮ್ಮ ಮನಸ್ಸಿನಿಂದಲೇ ಜಯಿಸಿ. ಯಾರು ನನ್ನಲ್ಲಿ ಶರಣಾಗತರಾಗುತ್ತಾರೋ, ತಮ್ಮ ಮನಸ್ಸಿನಲ್ಲಿ ನನ್ನನ್ನೇ ದೃಢಪಡಿಸಿಕೊಳ್ಳುತ್ತಾರೆಯೋ ಅವರಿಗೆ ದೈವಿ ಕೃಪೆ ಲಭ್ಯವಾಗುತ್ತದೆ. ಜ್ಞಾನಯೋಗ ಅಭೀಷ್ಟ ಸಿದ್ಧಿ ದೊರಕುತ್ತದೆ. ಅವರು ಖಂಡಿತವಾಗಿಯೂ ಆಗ ನಾನು ಯಾರೆಂಬುದನ್ನು ತಿಳಿಯುತ್ತಾರೆ. ನನ್ನನ್ನು ಸಂದೇಹಿಸಿದವರಿಗೆ ಬೇರೆ ಮಾರ್ಗವೇ ಇಲ್ಲ. ಯಾರು ತಮ್ಮ ಗುರಿ ಮುಟ್ಟಲು ಇಚ್ಛಿಸುತ್ತಾರೆಯೋ, ಮುಕ್ತಿ ಪಡೆಯಲಿಚ್ಛಿಸುತ್ತಾರೆಯೋ ಅವರು ನನ್ನನ್ನು ಭದ್ರವಾಗಿ ಹಿಡಿದುಕೊಳ್ಳಬೇಕು. ಲೌಕಿಕ ಸಂತೋಷಗಳಿಗೆ ಹಾತೊರೆಯದೆ ಆನಂದದ ಅನುಭವ ಪಡೆಯಿರಿ. ಆಗಲೇ ಬ್ರಹ್ಮ ಸುಖಾನುಭೂತಿಯನ್ನು ಪಡೆಯುವಿರಿ. ಮುಕ್ತಿ ಎಲ್ಲೂ ಇಲ್ಲ, ಎಲ್ಲಿಂದಲೋ ಬರುವುದೂ ಇಲ್ಲ. ಅದು ನಿಮ್ಮಲ್ಲಿಯೇ ಇರುತ್ತದೆ. ಸುಖದಲ್ಲಿ ಹಿಗ್ಗಬೇಡಿ, ನೋವಿನಲ್ಲಿ ದುಃಖ ಪಡದಿರಿ. ನನ್ನಲ್ಲಿಯೇ ನಿಮ್ಮ ಚಿತ್ತವಿರಿಸಿ.